ಸಂಡೂರು ಕ್ಷೇತ್ರದಲ್ಲಿ ರೆಡ್ಡಿ ರಾಮುಲು ದೋಸ್ತಿ ಕಮಾಲ್ ಮಾಡಲು ಹೋದ್ರು. ಆದರೆ ಕಾಂಗ್ರೆಸ್ನ ಆ ದೋಸ್ತಿಗಳನ್ನ ಮಕಾಡಿ ಮಲಗಿಸಿದೆ. ಬಿಜೆಪಿ ಏನೇ ರಣತಂತ್ರ ಮಾಡಿದ್ರೂ ಸಂಡೂರು ಮಾತ್ರ ಕಾಂಗ್ರೆಸ್ನ ಭದ್ರಕೋಟೆಯಾಗಿ ಮತ್ತೊಮ್ಮೆ ಹೊರಹೊಮ್ಮಿದೆ.
ಸಂಡೂರು ಉಪಚುನಾವಣಾ ಅಖಾಡದಲ್ಲಿ ಗೆದ್ದು ಬೀಗಿದ ಕಾಂಗ್ರೆಸ್. ಸತತ 20 ವರ್ಷಗಳಿಂದ ಕಾಂಗ್ರೆಸ್ನ ಭದ್ರಕೋಟೆಯಾದ ಸಂಡೂರು. ಸಂಡೂರು ವಿಧಾನಸಭಾ ಕ್ಷೇತ್ರಕ್ಕೆ ಉಪಚುನಾವಣೆ ಘೋಷಣೆ ಆದಾಗಿನಿಂದಲೂ ರಾಜಕೀಯ ನಾಯಕರು ಕಾಲಿಗೆ ಚಕ್ರ ಕಟ್ಟಿಕೊಂಡು ಕ್ಷೇತ್ರ ಸುತ್ತುತ್ತಾ ಇದ್ರು. ಈ ಬಾರಿ 76.02% ಮತದಾನವಾಗಿತ್ತು. ಸಂಡೂರಿನಲ್ಲಿ ಕಮಲ ಅರಳಿಸೋದಕ್ಕೆ ಬಿಜೆಪಿ ನಾಯಕರು ಪಣ ತೊಟ್ಟಿದ್ರು. ತಮ್ಮ ಪ್ರಭಾವದಿಂದಲೇ ಬಂಗಾರು ಹನುಮಂತುಗೆ ಟಿಕೆಟ್ ಕೊಡಿಸಿದ್ದ ಜನಾರ್ದನ ರೆಡ್ಡಿ ಸಂಡೂರನ್ನ ಸವಾಲಾಗಿ ಸ್ವೀಕರಿಸಿದ್ರು. ಆದ್ರೆ ಯಾವುದೇ ತಂತ್ರಗಾರಿಕೆ ವರ್ಕೌಟ್ ಆಗಿಲ್ಲ. ಸತತ ನಾಲ್ಕನೇ ಬಾರಿನೂ ಸಂಡೂರಿನಲ್ಲಿ ಕೈಪಕ್ಷ ಗೆದ್ದು ಬೀಗಿದೆ. ಸಂಸದ ಇ ತುಕಾರಾಂ ಪತ್ನಿ ಅನ್ನಪೂರ್ಣ ತುಕಾರಾಂ 9649 ಮತಗಳ ಅಂತರದಿಂದ ಜಯಿಸಿದ್ದಾರೆ. ಸೋತರು ಸಂಡೂರಿನಲ್ಲಿ ಹೆಚ್ಚಿದ ಬಿಜೆಪಿ ಮತಗಳಿಕೆ. ತೊಡೆ ತಟ್ಟಿ ಸವಾಲು ಹಾಕಿದ ಬಂಗಾರು ಹನುಮಂತು. ಬಿಜೆಪಿ ಸೋತಿದ್ರೂ ಕಳೆದ ಬಾರಿಗಿಂತ ಮತಗಳಿಕೆ ಸಂಖ್ಯೆ ಹೆಚ್ಚಿಸಿಕೊಂಡಿದೆ. 2023ರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ಎದುರು ಬಿಜೆಪಿ 49,701 ಮತಗಳನ್ನ ಮಾತ್ರ ಗಳಿಸಿತ್ತು. ಆದರೆ ಈ ಬಾರಿ 83,967 ಮತಗಳನ್ನ ಪಡೆದುಕೊಂಡಿದೆ. 34,000ಕ್ಕೂ ಹೆಚ್ಚು ಮತಗಳನ್ನ ಹೆಚ್ಚಿಸಿಕೊಂಡಿದೆ. ಇದಕ್ಕೆ ಬಿಜೆಪಿ ಕಾರ್ಯಕರ್ತರು ಕಾರಣ ಎನ್ನಲಾಗ್ತಾ ಇದೆ. ಇನ್ನು ಸೋಲಿನ ಹೊಣೆ ನಾನೇ ಹೊರ್ತೀನಿ ಅಂದಿರುವ ಬಂಗಾರು ಹನುಮಂತು 2028ರಲ್ಲಿ ಗೆಲ್ಲೋದಾಗಿ ತೊಡೆ ತಟ್ಟಿದ್ದಾರೆ.
ಈ ಒಂದು ಸೋಲಿನ ಹೊಣೆಯನ್ನು ಸಂಪೂರ್ಣವಾಗಿ ನಾನೇ ಹೊತ್ಕೊಳ್ತೇನೆ. ಇವತ್ತು ಸ್ವತಃ ಮುಖ್ಯಮಂತ್ರಿ ವಿರುದ್ಧ ಇವತ್ತು ನಾವು ಚುನಾವಣೆ ಮಾಡಿದ್ವಿ. ಹಾಗಾಗಿ ಈ ಚುನಾವಣೆಯಲ್ಲಿ ನಾವು ಕಡಿಮೆ ಅಂತರದಿಂದ ನಾವು ಸೋತಿರ್ಬೋದು, ಆದರೆ ನಾವು ಚುನಾವಣೆ ಗೆದ್ದಷ್ಟೇ ಇವತ್ತು ನಮಗೆ ಒಂದು ಅನುಭವ ಆಗಿದೆ. ಹಾಗಾಗಿ ಮುಂಬರ್ತಕ್ಕಂಥ 2028ರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಶಾಸಕರು ಸಂಡೂರು ವಿಧಾನಸಭಾ ಕ್ಷೇತ್ರದ ಆಗ್ತಾರೆ ಅಂತಂದು ಹೇಳಕ್ಕೆ ನಂಗೆ ಇಷ್ಟಪಡ್ತಾರೆ.
ಇನ್ನು ಬಿಜೆಪಿ ಶಾಸಕ ಜನಾರ್ದನ ರೆಡ್ಡಿ ಕಾಂಗ್ರೆಸ್ ಹಣದ ಹೊಳೆ ಹರಿಸಿದ್ದೇ ಬಿಜೆಪಿ ಸೋಲಿಗೆ ಕಾರಣ ಎಂದಿದ್ದಾರೆ.
ಸುಮಾರು ಒಂದು 100 ಕೋಟಿಗೂ ಕೂಡ ಹೆಚ್ಚು ಹಣ ಅವರು ಖರ್ಚು ಮಾಡಿದ್ದು ಎಲ್ಲರ ಕಣ್ಮುಂದೆ ಕೂಡ ಇರುವಂಥದ್ದು. ಅಂದರೆ ಹಣಬಲ ಮತ್ತು ತೋಳ್ಬಲ ಅಂತಂದರೆ ಅಧಿಕಾರಿಗಳನ್ನು ದುರುಪಯೋಗ ಮಾಡಿಕೊಂಡು ಎಲ್ಲ ರೀತಿಯಲ್ಲಿ ಅವರ ಶಕ್ತಿಯನ್ನು ಮೀರಿ ಅವರು ಎಲ್ಲ ಒಂದು ಅಧಿಕಾರಿ ದುರುಪಯೋಗ, ಹಣದ ಬಲ ಇದೆಲ್ಲದನ್ನು ಕೂಡ ಮಾಡಿದರೂ ಕೂಡ ಸಂಡೂರು ಜನರು ಬಂಗಾರು ಹನುಮಂತ ಅವರಿಗೆ 83,000 ಮತಗಳನ್ನು ಕೊಡೋದ್ರ ಮೂಲಕ ಇನ್ನೊಂದು 5,000 ಮತಗಳು ಬಂದಿದ್ರೆ ಇನ್ನೇನು ಗೆದ್ದು ಬಿಡ್ತಾ ಇದ್ರು.
ಏನೇ ಆಗ್ಲಿ, ಜಿದ್ದಾಜಿದ್ದಿನ ಕಣವಾಗಿದ್ದ ಸಂಡೂರಿನಲ್ಲಿ ಕಾಂಗ್ರೆಸ್ ಸತತ ನಾಲ್ಕನೇ ಬಾರಿ ಗೆದ್ದು ಭದ್ರಕೋಟೆ ಅನ್ನೋದನ್ನ ಸಾಬೀತು ಮಾಡಿದೆ. ಮತ ಪ್ರಮಾಣ ಹೆಚ್ಚಿಸಿಕೊಂಡಿರುವ ಬಿಜೆಪಿ ಮುಂದಿನ ಚುನಾವಣೆಯಲ್ಲಿ ಗೆದ್ದೇ ಗೆಲ್ಲುವ ಶಪಥ ಮಾಡಿದೆ. ವಿನಾಯಕ ಬಡಿಗೇರ, TV9, Ballari.